Hi guys, this is Wednesday's vlog. ಸಡನ್ನಾಗಿ ಕಿಚನ್ಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಇವತ್ತು almost dinner time, it's around 9 o'clock. ಇವಾಗ ಏನಪ್ಪ ಅಂದರೆ ಊರಿಂದ ರೊಟ್ಟಿ ತರಿಸಿದ್ವಿ, ಜೋಳದ ರೊಟ್ಟಿ. ಆ ರೊಟ್ಟಿನ ನಾವು ಹಾಗೆ ಡ್ರೈ ಆಗಿ ಸ್ಟೋರ್ ಮಾಡ್ತೀವಿ. ಸೊ ತಿನ್ಬೇಕಾದ್ರೆ ಈ ರೀತಿ ಬಿಸಿ ಮಾಡಿಕೊಂಡು ತಿಂತೀವಿ, because ಹಾಗೆ ತಿಂದರೆ ಸ್ವಲ್ಪ ಟೇಸ್ಟ್ ಅನಿಸಲ್ಲ ನಮಗೆ ಅಂತ. ತುಂಬ ಏನು ಟೇಸ್ಟ್ ಡಿಫ್ರೆನ್ಸ್ ಇರೋದಿಲ್ಲ, ಜಸ್ಟ್ ತಿನ್ನೋ ಟೈಮಲ್ಲಿ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸ್ವಲ್ಪ ಸಾಫ್ಟ್ನೆಸ್ ಬರುತ್ತೆ ಅಂತ. ಯುತಿಕ್ಷಾ, ಎಷ್ಟು ರೊಟ್ಟಿ ಬಿಸಿ ಮಾಡ್ತಾ ಇದೆಯಾ?
ಗೊತ್ತಿಲ್ಲ.
ನಿನಗೆ ಎಷ್ಟು ಮಾಡ್ಕೊತಾ ಇದೆಯಾ?
ಒಂದು.
ಓಕೆ, ನನಗೊಂದು ನಿನಗೊಂದು. ಆ್ಯಂಡ್ ರೊಟ್ಟಿಗೆ ಏನು ಆ್ಯಕ್ಚುಲಿ ಕಾಂಬಿನೇಷನ್ನು?
ಮಟನ್.
ತೋರಿಸ್ತೀವಿ ಸ್ವಲ್ಪ. ಸೊ ಇವತ್ತು ರೊಟ್ಟಿಗೆ ಮಟನ್ ಕಾಂಬಿನೇಷನ್, ಮಟನ್ ಗ್ರೇವಿ ಮಾಡಿದ್ದೆ. ಸೊ ಮಧ್ಯಾಹ್ನನೇ ಮಾಡಿಬಿಟ್ಟಿದ್ದೆ. ಸೊ ಈಗ ಬಿಸಿ ಮಾಡ್ತಾ ಇದ್ದಾರೆ. ಈಗ ಕಿಚನ್ಗೆ ಇನ್ನೊಬ್ರು ಎಂಟ್ರಿ ಕೊಡ್ತಾ ಇದ್ದಾರೆ. ಯಾರು?
Hi guys.
Tanishka, ಏನು ಮಾಡ್ಕೊತಾ ಇದೆಯಾ ನೈಟಿಗೆ?
ದಿನಾ ರೊಟ್ಟಿ ತಿಂದು ಬೋರ್ ಹೊಡೆದೋಗಿದೆ, ಅದಕ್ಕೆ ಇವಾಗ ಚಪಾತಿ ಮಾಡ್ಕೊತಿದ್ದೀನಿ.
ಸೊ ಅವಳಿಗೆ ರೊಟ್ಟಿ ಡೈಲಿ ತಿಂದು ಸೆಟ್ ಆಗಲ್ಲ ಅನ್ನೋ ಕಾರಣಕ್ಕೆ ಚಪಾತಿ ಮಾಡ್ಕೊತಿದ್ದಾಳೆ. ಅವ್ರವ್ರ ವಿಶ್. ಸೊ ಇತಿಕ್ಷಂಗೆ ಚಪಾತಿ <laughs> ಮಾಡ್ಕೊಳ್ಳೋದು ಕಷ್ಟ ಆಗಿ ಅವಳು ರೊಟ್ಟಿಗೆ ಹೋಗ್ತಾ ಇದ್ದಾಳೆ. ಚಪಾತಿ ರೊಕ್ಕ ಮಾಡ್ಕೊಂಡಿದ್ರೆ ಡೆಫಿನೆಟ್ಲಿ ಅವಳು ಚಪಾತಿ ತಿಂತಾ ಇದ್ಲೇನೋ. ಬಟ್ ಕೆಲವರಿಗೆ ಈಸಿಯಾಗಿ ಏನು ಸಿಗುತ್ತೋ ಅದು ತೊಗೊತಾರಲ್ಲ, that's talent. So ನೀವು ಚಪಾತಿಗೆ ಏನು ತಿಂತಾ ಇದ್ದೀರಾ Tanishka?
Same mutton gravy.
Mutton gravy. Okay okay, ಸರಿ. ಹಾಗಾದ್ರೆ ಎಲ್ಲರಿಗೂ ಎಲ್ಲ ರೆಡಿ ಮಾಡ್ಕೊಂಬಿಡಿ, ರೊಟ್ಟಿ ಬಿಸಿ ಮಾಡಿ ಎಲ್ಲ ಮಾಡ್ಕೊಳ್ಳಿ. ಅಷ್ಟೊತ್ತಿಗೆ ಎಲ್ಲ ಒಟ್ಟಿಗೆ ಊಟ ಮಾಡೋಣ. ಓಕೆ,
ಸಾಕು ಸಾಕು ತೋರಿಸಿದ್ದು. ಏ, ಅವ್ರಿಗೆ ಗೊತ್ತು ಚಪಾತಿ ಮಾಡ್ತಿದ್ದೀವಿ ಅಂತ. ಸಾಕು ತೋರಿಸಿದ್ದು, ಸಾಕು ತೋರಿಸಿದ್ದು ಹೋಗಿರ್ತಿ.
ಓವರ್ ಆ್ಯಕ್ಷನ್ ಮಾಡಬೇಡ. ಚಪಾತಿ ಅವಳ ಥರನೇ ಇದೆ, ಮುಖ ಥರ.
ಹೌದು ಕಣೆ, ಅದೇ ಥರ ಸುಂದರವಾಗಿದೆ.
ಶೇಪ್ ನೋಡಿ ಎಷ್ಟು ಖರಾಬಾಗಿದೆ.
ಹೌದು.
ಒಂದು ಖುಷಿ ವಿಚಾರ ಫ್ರೆಂಡ್ಸ್, ಯುತಿಕ್ಷನ್ ಸ್ಕೂಲ್ನಲ್ಲಿ ಒಂದು ಕಾಂಪಿಟೇಷನ್ ಆರ್ಗನೈಸ್ ಮಾಡಿದರು ಲಾಸ್ಟ್ ಮಂತ್. ಏನಪ್ಪ ಅಂದರೆ ಕನ್ನಡದ ಒಂದು ಅವರ ಒಂದು ನಾಲೆಡ್ಜಿಗೆ, ಕನ್ನಡದ ಎಷ್ಟು ಜ್ಞಾನ ಇದೆ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಸಾಮಾನ್ಯ ಒಂದು ಕನ್ನಡ ಪರೀಕ್ಷೆ ಇಟ್ಟಿದ್ದರು. ವೆರಿ ಪ್ರೌಡ್, ಅವಳಿದ್ರಲ್ಲಿ ಪ್ರಥಮ ದರ್ಜೆಯಲ್ಲಿ ಇದನ್ನು ತಗೊಂಡಿದ್ದಾಳೆ. ಇದು ಬಂದು ಸಿರಿಗನ್ನಡ ಬಳಗ ಅಂತ ತಾರಾಮಂಡಲ ಅಂತ ಒಂದು ಆರ್ಗನೈಸೇಷನ್ನ ಇದನ್ನು ಏರ್ಪಾಡು ಮಾಡಿದರು. ಸೊ ಕನ್ನಡನ ತುಂಬ ಕಷ್ಟಪಡ್ತಾ ಇದ್ಲು ಓದೋದಕ್ಕೆ, ಬರೆಯೋದಕ್ಕೆ. ಇವಾಗ ಈ ಒಂದು ಸರ್ಟಿಫಿಕೇಟ್ ತಂದಿರೋದು ನಮಗೆ ತುಂಬಾ ಖುಷಿ ಇದೆ. ನೋಡಿ, ವೆರಿ ಪ್ರೌಡ್. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ. ತುಂಬ ಚೆನ್ನಾಗಿ ಒಂದು ಮೆಡಲ್ ಕೂಡ ಕೊಟ್ಟಿದ್ದಾರೆ. So very happy for this Kannada Siri ಪುರಸ್ಕಾರ.
ಸೊ ಇದನ್ನು ಬಂದು ಅವಳು ನಮಗೆ ಕೊಟ್ಟಾಗ ತುಂಬಾ ಖುಷಿ ಆಯಿತು. ಆಲ್ಮೋಸ್ಟ್ ಎಲ್ಲ ಆಗಿದೆ. ತನಿಷ್ಕ, ನಿಂಗೆ ಏನು ಬೇಕು?
ನನಗೆ ನೆಲ್ಲಿ ಮುಳೆ ಬೇಕು.
ಮೇಡಮ್ ಅವ್ರಿಗೆ ನೆಲ್ಲಿ ಮುಳೆ ಬೇಕಂತೆ. ನಿಂಗೆ ಚಿನ್ನು? ನಿಂಗೆ ತನಿಷ್ಕ ಇದೀಕ್ಷಾ ಪೀಸಾ?
ಹ್ಞೂ ಹ್ಞೂ ಬರಪ್ಪ ಗ್ರೇವಿಯಾ.
ಸೊ ನೆಲ್ಲಿ ಮುಳೆ ಫ್ಯಾನಿಗೆ ನೆಲ್ಲಿ ಮುಳೆ ಹಾಕಾಯಿತು. ಸೊ ಇವಾಗ ಊಟ ಮಾಡುವ. ಸೊ ಇವಾಗ ನಾನು ಹಾಕ್ಕೊತಾ ಇದ್ದೀನಿ ಒಂದು ರೋಟಿ ಆ್ಯಂಡ್ ನಮಗೊಂದು ಮುಳೆ ಹಾಕುವ. ಇವಾಗ ಊಟ ಮಾಡ್ಕೋತಾ ಟಿವಿ ನೋಡ್ಕೋತಾ. ಯಾವ್ದು ಇಡ್ತಾ ಇದೆಯಾ?
ಹೊಸ ಸೀರೆ.
ಯಾವ ಸೀರಿಯಲ್ ಇದು?
ಇದು ಗೌರಿ.
ಎಲ್ಲದು ಅದು ಗೌರಿ ಕಲ್ಯಾಣ.
ಗೌರಿ ಕಲ್ಯಾಣ.
ಓ, ಇವತ್ತು ಸ್ಟಾರ್ಟಾ?
ನಿನ್ನೆ ಶುರು ಆಯ್ತು.
ಎಲ್ಲಿದೆ ಇದು ಮತ್ತೆ?
ಏ, ಅನುಬಂಧ ಯಾವತ್ತು?
ಸೊ ಊಟ ಎಲ್ಲ ಮುಗಿಸಿದ್ಮೇಲೆ, ಕಿಚನ್ ಕ್ಲೀನ್ ಆದಮೇಲೆ ನಾಳೆ ಬ್ರೇಕ್ಫಾಸ್ಟಿಗೆ ಮಿಲೆಟ್ಸ್ ಬಿಸಿಬೇಳೆ ಮಾಡಬೇಕು ಅಂತ. ಸೊ ತುಂಬ ದಿವಸ ಆಗಿತ್ತು ಮಿಲೆಟ್ಸ್ ಬಿಸಿಬೇಳೆ ಮಾಡಿ. ಸೊ ಯಾವತ್ತೇ ನೀವು ಮಿಲೆಟ್ಸ್ ಐಟಮ್ ಮಾಡ್ತೀರಾ ಅಂದರೆ ಬಿಫೋರ್ ನೈಟ್ ಅದನ್ನು ನೆನೆಸ್ಕೊಂಡು ಮಾಡಿ. ಸೊ ಇಲ್ಲಿ ನಾನು MTR bisibelebath ಪೌಡರ್ನ ರೆಡಿ ಇಟ್ಕೋತಾ ಇದ್ದೀನಿ ಬೆಳಗ್ಗೆಗೆ. ಸೊ ಒಂದು ಕಪ್ಪಷ್ಟು ಮಿಲೆಟ್ಸ್ನ ನೆನೆಸಾಯಿತು. ಸೊ ಗೈಸ್, ನೋಡಿದ್ರಲ್ಲ ಇವತ್ತಿನ ನೈಟ್ ವ್ಲಾಗ್ ಇದಾಗಿತ್ತು. ಸೊ ರೊಟ್ಟಿ, ಮಟನ್ ಕರ್ರಿ ಇದೆಲ್ಲ ಜೊತೆಗೆ ಡಿನ್ನರ್ ಫಿನಿಶ್ ಮಾಡಿ, ನಾಳೆ ಬ್ರೇಕ್ಫಾಸ್ಟಿಗೆ ಏನು ಬೇಕು ಅಂತ ಪ್ರಿಪೇರ್ ಮಾಡಿಕೊಡ, ಅಂದರೆ ನಾಳೆ ಬೆಳಗ್ಗೆಗೆ ಮಾಡಲಿಕ್ಕೆ ಏನು ಬೇಕು ಅಂತ ಐಟಮ್ ಕೂಡ ರೆಡಿ ಮಾಡಿ ಬಂದೆ. ಸೊ ಈ ವಿಡಿಯೋದಲ್ಲಿ ನಾನು ಏನು ಶೇರ್ ಮಾಡ್ತಿದ್ದೀನಿ ಅಂತಂದರೆ, at the end of the day ನಾವು ಸುಮಾರು ಕಡೆ ಕೇಳಿರ್ತೀವಿ, we have to review our day ಅಂತ. ಅಂದರೆ ಬೆಳಗ್ಗೆಯಿಂದ ನಾವು ರಾತ್ರಿವರೆಗೂ ಏನು ವಿಚಾರಗಳನ್ನ ಥಿಂಕ್ ಮಾಡ್ತೀವಿ, ಏನು ವಿಚಾರಗಳನ್ನ ನೋಡಿರ್ತೀವಿ, ಏನು ವಿಚಾರಗಳನ್ನ ಕಲ್ತಿರ್ತೀವಿ, ಅದೇ ನಾವು ಜಸ್ಟ್ ಒಂದು ಸತಿ ನಾವು ರಿವೈಂಡ್ ಮಾಡಬೇಕಂತೆ. ಅಂದರೆ ಯಾಕೆ ಅಂದರೆ ನಾಳೆ ದಿನಕ್ಕೆ ಇವತ್ತಿನ ಪಾಠ ನಮಗೆ ಬೇಕಾ ಇಲ್ವಾ, ಅದನ್ನು ಇಲ್ಲೇ ಬಿಡನ್ವಾ ಅನ್ನೋ ಒಂದು ಯೋಚನೆಯಲ್ಲಿ. ಸೊ ಇವತ್ತು ಕಲ್ತಿರೋ ಒಂದು ವಿಚಾರ ನಮಗೆ ಬದುಕಿಗೆ ಹೆಲ್ಪ್ ಆಗ್ಬೋದು, ಇಲ್ಲ ಬದುಕಿಗೆ ಬೇಡ ಆಗ್ಬೋದು. ಅದನ್ನು ಇವತ್ತು ಡಿಸೈಡ್ ಮಾಡಿ ಬೇಕು ಅನ್ಸಿದ್ದಲ್ಲಿ ಅದನ್ನು ನಾವು ಫಾರ್ವರ್ಡಾಗಿ ತೊಗೊಂಡೋಗ್ಬೇಕು, ಬೇಡ ಅನ್ಸಿದ್ದನ್ನು ಅಲ್ಲೇ ಡಿಲೀಟ್ ಮಾಡಬೇಕು. ಸೊ ಇದೇ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ವಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಭೇಟಿ ಮಾಡೋಣ. Till then take care, bye, good night. ಇದು superwoman kannada family. Bye.